ನೋಡಿ, ನಾನು ಒಂದು ವರ್ಷ ಹೇಳಕ್ ಹೋದೆ. ಏನಂತಂದ್ರೆ, ದರ್ಶನ್ ಕೊಲೆ ಮಾಡಿದಾನೆ ಅಂತ ಒಂದು ಮಟ್ಟಿಗಿನ ಇನ್ವೆಸ್ಟಿಗೇಷನ್ ಹೇಳ್ತಾ ಇದೆ, ಪೊಲೀಸ್ ಇನ್ವೆಸ್ಟಿಗೇಷನ್, ದಾಖಲೆಗಳು, ಎವಿಡೆನ್ಸ್ ಹೇಳ್ತಾ ಇದೆ. ನನ್ನ ಪ್ರಕಾರ ದೀಪಕ್ ಮರ್ಡರ್ ಮಾಡಿದಾನೆ, ಮಾಡಿಸಿದ್ದು ಮುನಿ. ಈ ವರ್ಷನೂ ಇದೆ. ಇದಕ್ಕೆ ಬೇಕಾದಂತ ದಾಖಲೆಗಳು, ತನಿಖೆಗಳು ಕೂಡ ಆಗಿದೆ. ಈಗ ಸರ್ಕಾರದ ಮುಂದೆ ಹೇಳಿದೆ, ಮುನಿ ಮತ್ತೆ ಅವನ ದೀಪಕ್ನ ಇಂಟ್ರಾಗೇಟ್ ಮಾಡ್ಕೊಳ್ಳಿ ಇದನ್ನ ಅಂತ. ಸರ್ಕಾರ ಯಾಕೋ, ಸಿದ್ದರಾಮಯ್ಯ ಯಾಕೋ ತಲೆ ಕೆಡಿಸ್ಕೊಂತ ಇಲ್ಲ. ಕರ್ನಾಟಕ ರಾಜ್ಯದ ದರ್ಶನ್ ಅಭಿಮಾನಿಗಳೇ, ಕಣ್ಣು ನಿದ್ದೆಯಿಂದ ಎದ್ದೇಳಿ. Come on boys, get up. ಅವನು ಹೊರಗಡೆ ಇರ್ಲಿ, ನಾನು ಹೊರಗಡೆ ನಿಮ್ಮನ್ನ ಲೀಡ್ ಮಾಡ್ತೀನಿ. ಫ್ರೀಡಂ ಪಾರ್ಕ್ ಅಲ್ಲಿ ಸೋಮವಾರ ಪ್ರೊಟೆಸ್ಟ್ ಮಾಡೋಣ. ಪಾರದರ್ಶಕ ತನಿಖೆ ಆಗಬೇಕು. ದರ್ಶನ್ ಕೊಲೆ ಮಾಡಿದ್ರೆ ನೇಣು ಹಾಕಿ. ಅವನ್ ತಪ್ಪು ಮಾಡಿಲ್ಲ, ದೊಡ್ಡ ಕಾನ್ಸ್ಪಿರಸಿ ನಡೆದಿದೆ ಅಂತಂದ್ರೆ ಮುನಿನ ಮತ್ತೆ ದೀಪಕ್ಕನ ಇಂಟ್ರಾಗೇಟ್ ಮಾಡ್ಬೇಕು. ಉಪವಾಸ ಸತ್ಯಾಗ್ರಹ ಮಾಡೋಣ. ಸೋಮವಾರ ಪರ್ಮಿಷನ್ ಕೇಳ್ತಾ ಇದ್ದೀವಿ. ನಾನ್ ಲೀಡ್ ಮಾಡ್ತೀನಿ. ಅವನು ಹೊರಗಡೆ ಇರ್ಲಿ, ಯಾರೋ ನಮ್ ದರ್ಶನ ಹೊರಗಡೆ ಇರ್ಲಿ. ಅವ್ನ್ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಲಿ ಕೋರ್ಟ್ ಅವನ್ಗೆ. ಅವ್ನ್ ತಪ್ಪು ಮಾಡಿಲ್ಲ, ಮುನಿ ಮತ್ತೆ ದೀಪಕ್ ಶೆಟ್ಟಿ ಅವನ್ನ ಫಿಕ್ಸ್ ಮಾಡವ್ರ. ಕರ್ನಾಟಕ ರಾಜ್ಯದ ದರ್ಶನ್ ಅಭಿಮಾನಿಗಳು ಲೀಗಲ್ ಆಗಿ ಅಲ್ಲಿ ಪರ್ಮಿಷನ್ ತಗೋಣ. ಎಲ್ಲಿ? ಫ್ರೀಡಂ ಪಾರ್ಕ್ ಅಲ್ಲಿ. ದರ್ಶನ್ ಬಗ್ಗೆ ತನಿಖೆ ಆಗ್ಬೇಕು. ಆಮೇಲೆ ಆ ತನಿಖೆ ಪಾರದರ್ಶಕತೆ ಇರಬೇಕು. ಬೇಕಾದ್ರೆ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಹಾಕಿ ಬೇಕಾದ್ರೆ ಸರ್ಕಾರ ತನಿಖೆ ಮಾಡಿಸ್ಲಿ, ಮಾನಿಟರ್ ಮಾಡಿಸ್ಲಿ, ನಮ್ಗೇನ್ ಸಮಸ್ಯೆ ಇಲ್ಲ. ದರ್ಶನ್ ತಪ್ಪು ಮಾಡಿದ್ಯಾ, ನೇಣಿಗೆ ಹಾಕಿ. ತಪ್ಪು ಮಾಡಿಲ್ಲ, ರಿಲೀಸ್ಗೆ ನಾವು ಸತ್ಯಾಗ್ರಹ ಮಾಡೋಣ.
ದರ್ಶನ್ ಅಭಿಮಾನಿಗಳಲ್ಲಿ ಒಂದು ಮನವಿ, ದಯವಿಟ್ಟು ಯಾರೂ ಸಹ ದರ್ಶನ್ ಅವರ ಕೇಸ್ಗೆ ಏನು ಒಂದು ಟ್ವಿಸ್ಟ್ ಕೊಡ್ತಾ ಇದಾರೆ, ಮುನಿರತ್ನ ಅವ್ರ ಹೆಸರು, ಆ ದೀಪಕ್ ಅವ್ರ ಹೆಸರು ಹೇಳಿ ಏನೆಲ್ಲ ಒಂದು ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇದೆ, ದಯವಿಟ್ಟು ಯಾರು ಅದನ್ನ ಶೇರ್ ಮಾಡ್ಕೊಂಡು ಟ್ರೋಲ್ ಮಾಡ್ಕೊಂಡು ಅದರಿಂದ ದರ್ಶನ್ ಅವ್ರಿಗೆ ಬೇಲ್ಗೆ ತೊಂದರೆ ಆಗುವಂತದ್ದು ಆಗೋದ್ ಬೇಡ. ನಮ್ಮೆಲ್ಲರ ಪ್ರಾರ್ಥನೆ ಆದಷ್ಟು ಬೇಗ ದರ್ಶನ್ ಅವ್ರು ಹೊರಗಡೆ ಬರ್ಲಿ ಅಂತ ಹೇಳಿ. ಅಂಡ್ ನಾನು ಯಾವಾಗೂ ಹೇಳ್ದಂಗೆ ದರ್ಶನ್ ಅವ್ರು ಕೊಲೆ ಮಾಡಿಲ್ಲ, ದರ್ಶನ್ ಅವ್ರು ಶೆಡ್ ಹೋಗಿದ್ ನಿಜ, ಬಟ್ ದರ್ಶನ್ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ. ಇದರಿಂದ ಅವರು ಬಿಡುಗಡೆ ಆಗಿ ಹೊರಗಡೆ ಬಂದೇ ಬರ್ತಾರಂತ ನಮ್ಗೆಲ್ಲರಿಗೂ ನಂಬಿಕೆ ಇದೆ. ದಯಮಾಡಿ ಏನು ಒಂದು ವೈರಲ್ ಆಗ್ತಾ ಇದೆ, ಕೇಸ್ಗೆ ಟ್ವಿಸ್ಟ್ ಕೊಡುವಂತ ಕೆಲಸ, ದರ್ಶನ್ ಅವ್ರಿಗೆ ಬೇಲ್ ಆಗ್ಬಾರ್ದು ಅಂತ ಯಾರು ಕಿಡಿಗೇಡಿಗಳು ಅಪಪ್ರಚಾರ ಮಾಡ್ತಾ ಇದಾರೆ, ಅದನ್ನ ನಂಬಬೇಡಿ, ಕಿವಿ ಕೊಡಬೇಡಿ, ಅದನ್ನ ಶೇರ್ ಮಾಡಿ ವೈರಲ್ ಮಾಡಕ್ ಹೋಗ್ಬೇಡಿ ಅಂತ ನಿಮ್ಮೆಲ್ಲರಲ್ಲಿ ಮನವಿ. ಬೇಲ್ ಆಗ್ಬಾರ್ದು ಅಂತ ಕೆಲವರು ಬೇಕಂತಾನೆ ಇದನ್ನೊಂದು ಸೃಷ್ಟಿ ಮಾಡ್ತಾ ಇದಾರೆ. ಕಾನೂನ್ ಮೇಲೆ ನಮ್ಗೆಲ್ಲರಿಗೂ ನಂಬಿಕೆ ಇರ್ಲಿ, ಕಾನೂನಲ್ಲಿ ಖಂಡಿತವಾಗ್ಲೂ ದರ್ಶನ್ ಅವ್ರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಸೊ ಎಲ್ಲರೂ ತಾಳ್ಮೆಯಿಂದ ಇರಿ, ದಯವಿಟ್ಟು ಯಾರು ಅದನ್ನ ಶೇರ್ ಮಾಡ್ಕೊಂಡು ವೈರಲ್ ಮಾಡಕ್ ಹೋಗ್ಬೇಡಿ. ದರ್ಶನ್ ಅವ್ರಿಗೆ ತೊಂದರೆ ಆಗೋದ್ ಬೇಡ, ಅವರು ಬೇಲ್ ಮುಖಾಂತರ ಆದಷ್ಟು ಬೇಗ ಹೊರಗಡೆ ಬರ್ಲಿ ಅಂತ ನಾವೆಲ್ಲರೂ ತಾಯಿ ಚಾಮುಂಡೇಶ್ವರಿ ಬಂಡಿ ಮಾಕಾಳಮ್ಮದಲ್ಲಿ ಪ್ರಾರ್ಥನೆ
ಮಾಡ್ತೀನಿ. ಫ್ರೀಡಂ ಪಾರ್ಕ್ ಅಲ್ಲಿ ಸೋಮವಾರ ಪ್ರೊಟೆಸ್ಟ್ ಮಾಡೋಣ. ಪಾರದರ್ಶಕ ತನಿಖೆ ಆಗಬೇಕು. ದರ್ಶನ್ ಕೊಲೆ ಮಾಡಿದ್ರೆ ನೇಣು ಹಾಕಿ. ಅವನ್ ತಪ್ಪು ಮಾಡಿಲ್ಲ, ದೊಡ್ಡ ಕಾನ್ಸ್ಪಿರಸಿ ನಡೆದಿದೆ ಅಂತಂದ್ರೆ ಮುನಿನ ಮತ್ತೆ ದೀಪಕ್ಕನ ಇಂಟ್ರಾಗೇಟ್ ಮಾಡ್ಬೇಕು. ಉಪವಾಸ ಸತ್ಯಾಗ್ರಹ ಮಾಡೋಣ.
ಸೋಮವಾರ ಪರ್ಮಿಷನ್ ಕೇಳ್ತಾ ಇದ್ದೀವಿ. ನಾನ್ ಲೀಡ್ ಮಾಡ್ತೀನಿ. ಅವನು ಹೊರಡೆ ಇರ್ಲಿ, ಯಾರೋ ನಮ್ ದರ್ಶನ ಹೊರಡೆ ಇರ್ಲಿ. ಅವ್ನ್ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಲಿ ಕೋರ್ಟ್ ಅವನ್ಗೆ. ಅವ್ನ್ ತಪ್ಪು ಮಾಡಿಲ್ಲ, ಮುನಿ ಮತ್ತೆ ದೀಪಕ್ ಶೆಟ್ಟಿ ಅವನ್ನ ಫಿಕ್ಸ್ ಮಾಡವ್ರ. ಕರ್ನಾಟಕ ರಾಜ್ಯದ ದರ್ಶನ್ ಅಭಿಮಾನಿಗಳು ಲೀಗಲ್ ಆಗಿ ಅಲ್ಲಿ ಪರ್ಮಿಷನ್ ತಗೋಣ. ಎಲ್ಲಿ? ಫ್ರೀಡಂ ಪಾರ್ಕ್ ಅಲ್ಲಿ. ದರ್ಶನ್ ಬಗ್ಗೆ ತನಿಖೆ ಆಗ್ಬೇಕು. ಆಮೇಲೆ ಆ ತನಿಖೆ ಪಾರದರ್ಶಕತೆ ಇರ್ಬೇಕು. ಬೇಕಾದ್ರೆ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಹಾಕಿ ಬೇಕಾದ್ರೆ ಸರ್ಕಾರ ತನಿಖೆ ಮಾಡಿಸ್ಲಿ, ಮಾನಿಟರ್ ಮಾಡಿಸ್ಲಿ, ನಮ್ಗೇನ್ ಸಮಸ್ಯೆ ಇಲ್ಲ. ದರ್ಶನ್ ತಪ್ಪು ಮಾಡಿದ್ಯಾ, ನೇಣಿಗೆ ಹಾಕಿ. ತಪ್ಪು ಮಾಡಿಲ್ಲ, ರಿಲೀಸ್ಗೆ ನಾವು ಸತ್ಯಾಗ್ರಹ ಮಾಡೋಣ.